ಎಲ್ಲರಿಗೆ ಸ್ವಾಗತ. ಎಲ್ಲರೂ ಖುಷಿಯಾಗಿರಿ, ಎಲ್ಲರೂ ನಗ್ತೀರಿ. ನನ್ನ ಹೆಸರು ಅಶ್ವಥ್ ಜಿ ಅಂತ. ಗಂಟೆ ಎಷ್ಟು ಗಂಟೆ ಆಯಿತು? ಸಂಜೆ 4:30. ನಮ್ಮ ಮನೆಯ ಜೂಲಿಯಲ್ಲಿ ಉಂಟು, ಜಾನಿಯಲ್ಲಿ ಉಂಟು, ನಾನಿದ್ದೇನೆ. ಮನೆಯಲ್ಲಿ ಅಮ್ಮ ಇದ್ದಾರೆ, ಅಪ್ಪ ಇದ್ದಾರೆ, ತಮ್ಮ ಇದ್ದಾರೆ, ತಮ್ಮ ಇದ್ದಾನೆ, ಅಣ್ಣ ಇಲ್ಲ ಮಾತ್ರ, ಎಲ್ಲರೂ ಇದ್ದಾರೆ. ಇವತ್ತು ಒಳ್ಳೆ ರೀತಿಯಲ್ಲಿ ಕ್ಲೈಮೇಟ್. ನಿನ್ನೆ ರಾತ್ರಿ ಒಳ್ಳೆ ರೀತಿಯಲ್ಲಿ ತಂಪಾಗಿರೋ ಒಳ್ಳೆ ರೀತಿಯಲ್ಲಿ ಗಾಳಿ ಮಳೆ ಬಂದಿದೆ. ಒಳ್ಳೆ ಬಿತ್ತು, ಒಳ್ಳೆ ರೀತಿಯಲ್ಲಿ ಮಳೆ ಬಂದಿದೆ. ಈಗ ಚಾಯ್ ಎಲ್ಲ ಕುಡಿದಾಯ್ತು. ಇವತ್ತು ನಾವು ಎಲ್ಲಿಯ ಬಗ್ಗೆ ಮಾತಾಡೋ ಅಂತ ನನಗೆ ನೆನಪಾಯಿತು. ಇವತ್ತು ನಾವು ಕೇಪು ಬಗ್ಗೆ ಮಾತಾಡೋ. ಕೇಪು ಎಲ್ಲಿರುವುದು ಹೇಳ್ತೇನೆ ಫ್ರೆಂಡ್ಸ್, ಬನ್ನಿ. ಕೇಪು ಎಲ್ಲಿರುವುದು? ಭಾರತದ ಕರ್ನಾಟಕ ರಾಜ್ಯದ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಬಂಟ್ವಾಳ ತಾಲೂಕಲ್ಲಿ ಇರುವುದು. ನಮ್ಮ ಊರಿಂದ ಸ್ವಲ್ಪ ದೂರದಲ್ಲಿರುವುದು ಕೇಪು. ಕೇಪು ಅಲ್ಲಿ ಟೋಟಲ್ ಜನಸಂಖ್ಯೆ ಎಷ್ಟು? 5575 ಜನಸಂಖ್ಯೆ. ಸಮುದ್ರ ಮಟ್ಟದಿಂದ ಎಷ್ಟು ಎತ್ತರದಲ್ಲಿ ಉಂಟು? 23 ಮೀಟರ್ ಎತ್ತರದಲ್ಲಿರುವ ಒಂದು ಪ್ಲೇಸ್ ಆಗಿದೆ ಕೇಪು. ಕೇಪು ಒಂದು ಸಣ್ಣ ಒಂದು ಗ್ರಾಮ ಆಗಿದೆ, ಅಷ್ಟು ವೈಬಿರೋ ಒಂದು ಗ್ರಾಮ ಆಗಿದೆ. ಇಲ್ಲಿ ಒಂದು ಟೆಂಪಲ್ ಉಂಟು, ಕೇಪು ಉಳ್ಳಾಲ್ತಿ ಟೆಂಪಲ್ ಕೇಪು ಅಂತ. ಇದು ಫೇಮಸ್ ಆಗಿರೋ ಒಂದು ಕೇಪ್ ಆಗಿದೆ. ನಮ್ಮ ಊರಿಂದ ಸ್ವಲ್ಪ ದೂರದಲ್ಲಿ ಇರುವುದು. ಮತ್ತೊಂದು ಹೇಳ್ಬೇಕಾದ್ರೆ ಇದು ಕರೆಕ್ಟ್ ಲೊಕೇಶನ್ ಅಲ್ಲಿ vitla ಕಾಸರಗೋಡು ಮತ್ತು ಕೇರಳ ಕರ್ನಾಟಕ ಬಾರ್ಡರ್ ಹತ್ತಿರ ಇರುವ ಒಂದು ಪ್ಲೇಸ್ ಆಗಿದೆ ಕೇಪು. ಇದು ಕಾಸರಗೋಡು vitla ಒಂದು ರಾಜ್ಯ ಹೆದ್ದಾರಿ ಉಂಟು, ಅದು ಅಲ್ಲಿ ಇರುವ ಒಂದು ಪ್ಲೇಸ್ ಆಗಿದೆ ಕೇಪು. ಹೇಳ್ಬೇಕಾದ್ರೆ ಇಲ್ಲಿ ಯಾವೆಲ್ಲ ಲ್ಯಾಂಗ್ವೇಜ್ ಮಾತಾಡ್ತಾರೆ? ತುಳು, kannada, ಕೊಂಕಣಿ, ಬ್ಯಾರಿ ಭಾಷೆ, ಕೆಲವು ರೀತಿಯ ಲ್ಯಾಂಗ್ವೇಜ್ ಮಾತಾಡೋ ಒಂದು ಫೇಮಸ್ ಆಗಿರೋ ಒಂದು ಗ್ರಾಮ ಆಗಿದೆ ಕೇಪು.
ಕೇಪು ಯಾಕೆ ತುಂಬಾ ಫೇಮಸ್ ಅಂತ ಎಲ್ಲರಿಗೂ ಗೊತ್ತಿರ್ಬೋದು. ಇಲ್ಲೊಂದು ಟೆಂಪಲ್ ಉಂಟು, ಕೇಪು ಉಳ್ಳಾಲ್ತಿ ಟೆಂಪಲ್ ಅಂತ. ಇದು ತುಂಬಾ ಫೇಮಸ್ ಎಲ್ಲ ಏರಿಯಾದಲ್ಲಿ. vitla, ಕಾಸರಗೋಡು ಮತ್ತೆ ಪೆರ್ಲ ಮತ್ತೆ ನಮ್ಮೂರು ಎಲ್ಲ ಏರಿಯಾದಲ್ಲಿ ಫೇಮಸ್ ಆಗಿರೋ ಒಂದು ಟೆಂಪಲ್ ಆಗಿದೆ ಕೇಪು ಉಳ್ಳಾಲ್ತಿ ಟೆಂಪಲ್. ಕೇಪು ಅವರು ಎಷ್ಟು ಜನ ಇದ್ರೆ ಅಂತ ಆಯ್ ಅಂತ ಹೇಳ್ಬೇಕು, ಎಲ್ಲರೂ ಆಯ್ ಅಂತ ಹೇಳ್ಬೇಕು. ಅಲ್ಲೇ ಬಗ್ಗೆ ಸ್ಪೆಷಲ್ ಇದ್ರೆ ಕಮೆಂಟ್ ರೀತಿಯಲ್ಲಿ ಹೇಳ್ಬೇಕು, ಎಲ್ಲರಿಗೆ ತಿಳಿಬೋದು, ನನಗೆ ತಿಳಿಬೋದು. ಇವತ್ತಿನ ಒಂದು ಮಿನಿ ಲಾಗ್, ಚಿಕ್ಕ ಒಂದು ಲಾಗ್. ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಅಲ್ಲವ್ರಿಗೆಲ್ಲರಿಗೆ ಬಾಯ್ ಬಾಯ್ ಹೇಳ್ತಾ.